ಅಷ್ಟೇ ಅಲ್ಲದೆ ರಾಜ್ಯದ ಹಲವೆಡೆ ಮಳೆ ಅಬ್ಬರಿಸಿ ಬೊಬ್ಬಿರಿದಿದೆ. ಹಾಗಾದ್ರೆ ವರುಣಾರ್ಭಟದ ರಗಳೆ ಎಲ್ಲೆಲ್ಲಿ ಹೇಗಿದೆ ನೋಡಿ.
ಗಡಿ ಜಿಲ್ಲೆ ಬೀದರ್ ಕೂಡ ಸಂಪೂರ್ಣವಾಗಿ ನಲ್ಗೋಗ್ಯದ ಅಂತ ಹೇಳ್ಬೋದು. ನಾವು ಕೂತ್ ನೋಡ್ಬೋದು, ನೀರಲ್ಲಿ ಇದ್ದೀವಿ. ಇಂಥ ಹತ್ತು ಹಲವು ಸೇತುವೆಗಳು ಜಲಾವೃತಗೊಂಡವ ಅಂತ ಹೇಳ್ಬೋದು. ಈಗಾಗಲೇ ಕಾರಂಜ ಜಲಾಶಯ ದಡದಲ್ಲಿ ಬರಂತ 38ಕ್ಕೂ ಅಧಿಕ ಹಳ್ಳಿಯ ಜನರು ಕೂಡ ಅವ್ರ ಪರಿಸ್ಥಿತಿ ಕೂಡ ಹೊರತಾಗಿಲ್ಲ ಅಂತ ಹೇಳ್ಬೋದು.
ಎಲ್ಲಿ ನೋಡಿದ್ರೂ ನೀರೋ ನೀರು, ಮುಳುಗಿದ ಮನೆಗಳು, ಕೆರೆಯಂತಾದ ಜಮೀನುಗಳು. ಪ್ರವಾಹದ ಒಂದೊಂದು ದೃಶ್ಯವೂ ಘನಘೋರ ಭೀಕರ. ಉತ್ತರ ಕರ್ನಾಟಕದಲ್ಲಿ ಮಳೆ ಅಬ್ಬರಕ್ಕೆ ಸಾಲು ಸಾಲು ಅವಾಂತರ. ಭೀಮೆಯ ಅಬ್ಬರಕ್ಕೆ ಉತ್ತರ ಕರ್ನಾಟಕ ತಲ್ಲಣ. ವರುಣಾರ್ಭಟಕ್ಕೆ ಬೀದರ್ ಜನ ಹೈರಾಣ. ಬೀದರ್ನಲ್ಲಿ ಬಿಟ್ಟು ಬಿಡದೆ ಸುರಿತಿರೋ ಮಳೆಗೆ ಜನ ತತ್ತರಿಸಿ ಹೋಗಿದ್ದಾರೆ. ಜಮೀನುಗಳಿಗೆ ನೀರು ನುಗ್ಗಿ ರೈತರು ಕಂಗಾಲಾಗಿ ಹೋಗಿದ್ದಾರೆ.
ಮಳೆಯ ಆರ್ಭಟಕ ರಾಜ್ಯದ ಮುಕುಟ ಬೀದರ್ ಜಿಲ್ಲೆ ಸಂಪೂರ್ಣವಾಗಿ ನಲ್ಗೋಗ್ಯದ ಅಂತ ಹೇಳ್ಬೋದು. ನೋಡ್ಬೋದು ನೀವು ದೃಶ್ಯದಲ್ಲಿ ಯಾವ ರೀತಿ ನಾವು ಮೇಲ್ ತೋರಿಸ್ತಾ ಇದ್ದ ದೃಶ್ಯ ಇದು. ಈಗಾಗಲೇ ಮಾಂಜ್ರಾ ಅಂದ್ರೆ ಮಹಾರಾಷ್ಟ್ರದಲ್ಲಿ ಹುಟ್ಟಿ ಕರ್ನಾಟಕ ಮೂಲಕ ತೆಲಂಗಾಣಕ್ಕೆ ಹಾದು ಹೋಗುವ ಮಾಂಜ್ರಾ ಜಲಾಶಯ ಹಿನ್ನೀರಿನಿಂದ ಯಾವ ರೀತಿ ರೈತರ ಹೊಲೆಗಳು ಕೆರೆಯಾಗಿ ಬದಲಾಗ್ಯಾವ ನೋಡ್ಬೋದು ನೀವು ದೃಶ್ಯದಲ್ಲಿ. ಸಾಕಷ್ಟು ಮಳೆ ಅವಾಂತರಕ ನಿಜಕ್ಕೂ ಬೀದರ್ ಜಿಲ್ಲೆಯಾದ್ಯಂತ ಜನಜೀವನ ಸಂಪೂರ್ಣವಾಗಿ ಅಸ್ವಸ್ಥ ಆಗ್ಯದ ಅಂತ ಹೇಳ್ಬೋದು.
ಕೆರೆಯಂತಾದ ಜಮೀನುಗಳು. ಮಹಾಮಳೆ ಅಬ್ಬರಕ್ಕೆ ಭೀಮಾ ನದಿ ಉಕ್ಕಿ ಹರಿಯುತ್ತಿದ್ದು ಜಮೀನುಗಳು ಕೆರೆಯಂತಾಗಿವೆ.
ಬೀದರ್ ತಾಲೂಕಿನ ಸಾಂಗ್ವಿ ಗ್ರಾಮದಲ್ಲಿದ್ದೀವಿ. ನೋಡ್ಬೋದು ನೀವು ಇಲ್ಲಿ ಕೂಡ ಏನ್ ಈ ಭಾಗದ ವಾಣಿಜ್ಯ ಬೆಳೆ ತೊಗರಿ ಇದೆ. ಯಾವ ರೀತಿ ಆ ಹೊಲ ಕೆರೆಯಾಗಿ ಬದಲಾಗ್ಯದ ನಾ ತೋರಿಸ್ತಾ ಹೋಯ್ತಾರೆ ನಮ್ ಕ್ಯಾಮ್ರಾಮನ್. ಯಾವ ರೀತಿ ಹೊಲಗಳು ಸಂಪೂರ್ಣವಾಗಿ ಕೆರೆಗೆ ಎಲ್ಲಿವರೆಗೆ ನಾವು ಕಣ್ಣು ಹಾಯಿಸ್ತೀವಿ ಅಲ್ಲಿವರೆಗೆ ಸಂಪೂರ್ಣ ಅಂದ್ರೆ ನೀರಿವೆ ಅಂತ ಹೇಳ್ಬೋದು.
ಮಳೆಗೆ ಮುಳುಗಿದ ಸೇತುವೆಗಳು. ಜಿಲ್ಲೆಯ ಹಲವೆಡೆ ಸೇತುವೆಗಳು ಮುಳುಗಡೆಯಾಗಿ ಸಂಚಾರ ಸಂಪರ್ಕ ಕಡಿತಗೊಂಡಿದೆ.
ರಾಜ್ಯದ ಮುಕುಟ ಗಡಿ ಜಿಲ್ಲೆ ಬೀದರ್ ಸಂಪೂರ್ಣವಾಗಿ ನಲ್ಗೋಗ್ಯದ ಅಂತ ಹೇಳ್ಬೋದು. ಟೋಟಲಿ ಏನದಂದ್ರೆ ರೈತರ ಬದುಕು ಮೂರಾ ಬಟ್ಟೆ ಆಗಿದೆ ಅಂತ ಹೇಳ್ಬೋದು. ಇವತ್ತು ಕರ್ನಾಟಕ ಮಹಾರಾಷ್ಟ್ರ ಸಂಪರ್ಕ ಕಲ್ಪಿಸುವಂತ ಇಂಚೂರ್ ಸೇತುವೆ ಕೂಡ ಜಲಾವೃತಗೊಂಡದ ಅಂತ ಹೇಳ್ಬೋದು. ಕರ್ನಾಟಕ ಮಹಾರಾಷ್ಟ್ರ ಅಷ್ಟೇ ಅಲ್ಲ, ಕರ್ನಾಟಕ ತೆಲಂಗಾಣ ಕೂಡ ಸಂಪರ್ಕ ಕಟ್ಟಾಗಿದೆ ಅಂತ ಹೇಳ್ಬೋದು. ಜಿಲ್ಲೆಯಲ್ಲಿ ಸುಮಾರು ಒಂದಿಲ್ಲ ಎರಡಿಲ್ಲ 10ರಿಂದ 15 ಸೇತುವೆಗಳು ಜಲಾವೃತಗೊಂಡವು ಅಂತ ಹೇಳ್ಬೋದು. ರೈತರ ಹೊಲಗಳು ಯಾವ ರೀತಿಯಾಗಿವೆ, ಸಂಪೂರ್ಣ ನೀರ್ಮಯ ಆಗಿದೆ, ಕೆರೆಮಯ ಆಗಿದೆ, ರೈತರು ಸಂಕಟಕ್ಕೀಡಾಗ್ಯಾರ ಅಂತ ಹೇಳ್ಬೋದು.
ಭಾಲ್ಕಿ ಔರಾದ್ ತಾಲೂಕು ಸಂಪರ್ಕ ಕಡಿತ. ಭಾಲ್ಕಿ ತಾಲೂಕಿನ ಚಂದಾಪುರ್ ಬ್ಯಾರೇಜ್ ಜಲಾವೃತಗೊಂಡು ಸುಮಾರು 500 ಎಕರೆ ಬೆಳೆ ಸಂಪೂರ್ಣ ಜಲಾವೃತಗೊಂಡಿದೆ.
ಪ್ರವಾಹಕ್ಕೆ ನಲುಗಿದ ಭೀಮಾ ತೀರದ ಜನ. ಪ್ರವಾಹದ ಆರ್ಭಟಕ್ಕೆ ಭೀಮಾ ತೀರದ ಜನ ನಲುಗಿ ಹೋಗಿದ್ದಾರೆ. ಆಲಮೇಲ ತಾಲೂಕಿನ ಕುಮಸಗಿ ಗ್ರಾಮದಲ್ಲಿ 50ಕ್ಕೂ ಹೆಚ್ಚು ಮನೆಗಳು ಮುಳುಗಡೆಯಾಗಿವೆ. ತೆಪ್ಪದ ಮೂಲಕ ಜನರಿಗೆ ರೇಷನ್ ವಿತರಣೆ ಮಾಡಲಾಗಿದೆ. ಮಳೆಗೆ ನದಿಯಂತಾದ ರಸ್ತೆಗಳು. ಭಾರಿ ಮಳೆಗೆ ಗೋಕಾಕ್ ನಗರದ ರಸ್ತೆಗಳು ನದಿಯಂತಾಗಿದ್ದು ಸವಾರರು ಪರದಾಡಿದ್ದಾರೆ. ಬೈಲಹೊಂಗಲ ಮುನವಳ್ಳಿ ಪಟ್ಟಣಕ್ಕೆ ಸಂಪರ್ಕ ಕಡಿತ. ಸವದತ್ತಿ ತಾಲೂಕಿನ ಹೊಸೂರು ಗ್ರಾಮದ ಹೊರವಲಯದಲ್ಲಿರುವ ಹಳ್ಳಕ್ಕೆ ನಿರ್ಮಿಸಿದ ಸೇತುವೆ ಜಲಾವೃತಗೊಂಡು ಬೈಲಹೊಂಗಲ ಮುನವಳ್ಳಿಗೆ ರಸ್ತೆ ಸಂಪರ್ಕ ಬಂದಾಗಿದೆ. ನಿರಂತರ ಮಳೆಗೆ ಹದಗೆಟ್ಟ ರಸ್ತೆಗಳು. ವರುಣಾರ್ಭಟಕ್ಕೆ ಬೆಳಗಾವಿಯ ರಸ್ತೆಗಳು ಹದಗೆಟ್ಟಿವೆ. ವಾಹನ ಸವಾರರು ಗುಂಡಿ ಬಿದ್ದ ರಸ್ತೆಯಲ್ಲಿ ಜೀವ ಕೈಯಲ್ಲಿ ಹಿಡಿದು ಸಂಚಾರ ಮಾಡುತ್ತಿದ್ದಾರೆ.
ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟಿರುವಂತದ್ದು. ಸದ್ಯ ನಾನಿರುವಂತಹ ಸ್ಥಳ ಬೆಳಗಾವಿಯ ಬಾಚಿ ರಸ್ತೆಯಲ್ಲಿ ಗಮನಿಸಬಹುದು, ರಸ್ತೆ ಯಾವ ರೀತಿಯಾಗಿದೆ ಅನ್ನೋದನ್ನ. ನಿರಂತರವಾಗಿ ಮಳೆ ಆಗ್ತಿದೆ, ಹಾಗಾಗಿ ಎಲ್ಲೆಂದರಲ್ಲಿ ಗುಂಡಿಗಳು ಬಿದ್ದಿದೆ. ಈ ರೀತಿಯಾಗಿ ಆಟೋಗಳಿರ್ಬೋದು, ವಾಹನ ಸವಾರರಿರ್ಬೋದು, ಬೈಕ್ ಸವಾರರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು.
ಮನೆಗೆ ನೀರು ನುಗ್ಗಿ ಅವಾಂತರ. ರಾಯಚೂರು ಜಿಲ್ಲೆಯಲ್ಲೂ ಮಳೆರಾಯ ಅವಾಂತರ ಸೃಷ್ಟಿಸಿದ್ದಾನೆ. ಲಿಂಗಸೂಗೂರು ತಾಲೂಕಿನ ಹಟ್ಟಿ ಗ್ರಾಮದ ಮನೆಗಳಿಗೆ ನೀರು ನುಗ್ಗಿ ಜನರು ಪರದಾಡಿದ್ರು. ಭೀಮಾ ತೀರದಲ್ಲಿ ಪ್ರವಾಹ ಪರಿಸ್ಥಿತಿ. ಭೀಮಾ ನದಿ ಅಬ್ಬರಕ್ಕೆ ಯಾದಗಿರಿಯಲ್ಲೂ ರೈತರು ಕಂಗಾಲಾಗಿದ್ದಾರೆ. ಜಮೀನುಗಳಿಗೆ ನೀರು ನುಗ್ಗಿ ಬೆಳೆ ಹಾನಿಯಾಗಿದೆ. ವಿಜಯನಗರ, ಕೊಪ್ಪಳದಲ್ಲೂ ಮಳೆ ರಗಳೆ ಸೃಷ್ಟಿಸಿದೆ. ಜನಜೀವನ ಅಸ್ತವ್ಯಸ್ತಗೊಂಡಿದೆ. Bureau report, Republic Kannada.
ಅಷ್ಟೇ ಅಲ್ಲದೆ ರಾಜ್ಯದ ಹಲವೆಡೆ ಮಳೆ ಅಬ್ಬರಿಸಿ ಬೊಬ್ಬಿರಿದಿದೆ. ಹಾಗಾದ್ರೆ ವರುಣಾರ್ಭಟದ ರಗಳೆ ಎಲ್ಲೆಲ್ಲಿ ಹೇಗಿದೆ ನೋಡಿ.
ಗಡಿ ಜಿಲ್ಲೆ ಬೀದರ್ ಕೂಡ ಸಂಪೂರ್ಣವಾಗಿ ನಲ್ಗೋಗ್ಯದ ಅಂತ ಹೇಳ್ಬೋದು. ನಾವು ಕೂತ್ ನೋಡ್ಬೋದು, ನೀರಲ್ಲಿದ್ದೀವಿ. ಇಂಥ ಹತ್ತು ಹಲವು ಸೇತುವೆಗಳು ಜಲಾವೃತಗೊಂಡವ ಅಂತ ಹೇಳ್ಬೋದು. ಈಗಾಗಲೇ ಕಾರಂಜ ಜಲಾಶಯ ದಡದಲ್ಲಿ ಬರಂತ 38ಕ್ಕೂ ಅಧಿಕ ಹಳ್ಳಿಯ ಜನರು ಕೂಡ ಅವ್ರ ಪರಿಸ್ಥಿತಿ ಕೂಡ ಹೊರತಾಗಿಲ್ಲ ಅಂತ ಹೇಳ್ಬೋದು.
ಎಲ್ಲಿ ನೋಡಿದ್ರೂ ನೀರೋ ನೀರು, ಮುಳುಗಿದ ಮನೆಗಳು, ಕೆರೆಯಂತಾದ ಜಮೀನುಗಳು. ಪ್ರವಾಹದ ಒಂದೊಂದು ದೃಶ್ಯವೂ ಘನಘೋರ ಭೀಕರ. ಉತ್ತರ ಕರ್ನಾಟಕದಲ್ಲಿ ಮಳೆ ಅಬ್ಬರಕ್ಕೆ ಸಾಲು ಸಾಲು ಅವಾಂತರ. ಭೀಮೆಯ ಅಬ್ಬರಕ್ಕೆ ಉತ್ತರ ಕರ್ನಾಟಕ ತಲ್ಲಣ. ವರುಣಾರ್ಭಟಕ್ಕೆ ಬೀದರ್ ಜನ ಹೈರಾಣ. ಬೀದರ್ನಲ್ಲಿ ಬಿಟ್ಟು ಬಿಡದೆ ಸುರಿತಿರೋ ಮಳೆಗೆ ಜನ ತತ್ತರಿಸಿ ಹೋಗಿದ್ದಾರೆ. ಜಮೀನುಗಳಿಗೆ ನೀರು ನುಗ್ಗಿ ರೈತರು ಕಂಗಾಲಾಗಿ ಹೋಗಿದ್ದಾರೆ.
ಮಳೆಯ ಆರ್ಭಟಕ ರಾಜ್ಯದ ಮುಕುಟ ಬೀದರ್ ಜಿಲ್ಲೆ ಸಂಪೂರ್ಣವಾಗಿ ನಲ್ಗೋಗ್ಯದ ಅಂತ ಹೇಳ್ಬೋದು. ನೋಡ್ಬೋದು ನೀವು ದೃಶ್ಯದಲ್ಲಿ ಯಾವ ರೀತಿ ನಾವು ಮೇಲ್ ತೋರಿಸ್ತಾ ಇದ್ದ ದೃಶ್ಯ ಇದು. ಈಗಾಗಲೇ ಮಾಂಜ್ರಾ ಅಂದ್ರೆ ಮಹಾರಾಷ್ಟ್ರದಲ್ಲಿ ಹುಟ್ಟಿ ಕರ್ನಾಟಕ ಮೂಲಕ ತೆಲಂಗಾಣಕ್ಕೆ ಹಾದು ಹೋಗುವ ಮಾಂಜ್ರಾ ಜಲಾಶಯ ಹಿನ್ನೀರಿನಿಂದ ಯಾವ ರೀತಿ ರೈತರ ಹೊಲೆಗಳು ಕೆರೆಯಾಗಿ ಬದಲಾಗ್ಯಾವ ನೋಡ್ಬೋದು ನೀವು ದೃಶ್ಯದಲ್ಲಿ. ಸಾಕಷ್ಟು ಮಳೆ ಅವಾಂತರಕ ನಿಜಕ್ಕೂ ಬೀದರ್ ಜಿಲ್ಲೆಯಾದ್ಯಂತ ಜನಜೀವನ ಸಂಪೂರ್ಣವಾಗಿ ಅಸ್ವಸ್ಥ ಆಗ್ಯದ ಅಂತ ಹೇಳ್ಬೋದು.
ಕೆರೆಯಂತಾದ ಜಮೀನುಗಳು. ಮಹಾಮಳೆ ಅಬ್ಬರಕ್ಕೆ ಭೀಮಾ ನದಿ ಉಕ್ಕಿ ಹರಿಯುತ್ತಿದ್ದು ಜಮೀನುಗಳು ಕೆರೆಯಂತಾಗಿವೆ.
ಬೀದರ್ ತಾಲೂಕಿನ ಸಾಂಗ್ವಿ ಗ್ರಾಮದಲ್ಲಿದ್ದೀವಿ. ನೋಡ್ಬೋದು ನೀವು ಇಲ್ಲಿ ಕೂಡ ಏನ್ ಈ ಭಾಗದ ವಾಣಿಜ್ಯ ಬೆಳೆ ತೊಗರಿ ಇದೆ. ಯಾವ ರೀತಿ ಆ ಹೊಲ ಕೆರೆಯಾಗಿ ಬದಲಾಗ್ಯದ ನಾ ತೋರಿಸ್ತಾ ಹೋಯ್ತಾರೆ ನಮ್ ಕ್ಯಾಮ್ರಾಮನ್. ಯಾವ ರೀತಿ ಹೊಲಗಳು ಸಂಪೂರ್ಣವಾಗಿ ಕೆರೆಗೆ ಎಲ್ಲಿವರೆಗೆ ನಾವು ಕಣ್ಣು ಹಾಯಿಸ್ತೀವಿ ಅಲ್ಲಿವರೆಗೆ ಸಂಪೂರ್ಣ ಅಂದ್ರೆ ನೀರಿವೆ ಅಂತ ಹೇಳ್ಬೋದು.
ಮಳೆಗೆ ಮುಳುಗಿದ ಸೇತುವೆಗಳು. ಜಿಲ್ಲೆಯ ಹಲವೆಡೆ ಸೇತುವೆಗಳು ಮುಳುಗಡೆಯಾಗಿ ಸಂಚಾರ ಸಂಪರ್ಕ ಕಡಿತಗೊಂಡಿದೆ.
ರಾಜ್ಯದ ಮುಕುಟ ಗಡಿ ಜಿಲ್ಲೆ ಬೀದರ್ ಸಂಪೂರ್ಣವಾಗಿ ನಲ್ಗೋಗ್ಯದ ಅಂತ ಹೇಳ್ಬೋದು. ಟೋಟಲಿ ಏನದಂದ್ರೆ ರೈತರ ಬದುಕು ಮೂರಾ ಬಟ್ಟೆ ಆಗಿದೆ ಅಂತ ಹೇಳ್ಬೋದು. ಇವತ್ತು ಕರ್ನಾಟಕ ಮಹಾರಾಷ್ಟ್ರ ಸಂಪರ್ಕ ಕಲ್ಪಿಸುವಂತ ಇಂಚೂರ್ ಸೇತುವೆ ಕೂಡ ಜಲಾವೃತಗೊಂಡದ ಅಂತ ಹೇಳ್ಬೋದು. ಕರ್ನಾಟಕ ಮಹಾರಾಷ್ಟ್ರ ಅಷ್ಟೇ ಅಲ್ಲ, ಕರ್ನಾಟಕ ತೆಲಂಗಾಣ ಕೂಡ ಸಂಪರ್ಕ ಕಟ್ಟಾಗಿದೆ ಅಂತ ಹೇಳ್ಬೋದು. ಜಿಲ್ಲೆಯಲ್ಲಿ ಸುಮಾರು ಒಂದಿಲ್ಲ ಎರಡಿಲ್ಲ 10ರಿಂದ 15 ಸೇತುವೆಗಳು ಜಲಾವೃತಗೊಂಡವು ಅಂತ ಹೇಳ್ಬೋದು. ರೈತರ ಹೊಲಗಳು ಯಾವ ರೀತಿಯಾಗಿವೆ, ಸಂಪೂರ್ಣ ನೀರ್ಮಯ ಆಗಿದೆ, ಕೆರೆಮಯ ಆಗಿದೆ, ರೈತರು ಸಂಕಟಕ್ಕೀಡಾಗ್ಯಾರ ಅಂತ ಹೇಳ್ಬೋದು.
ಭಾಲ್ಕಿ ಔರಾದ್ ತಾಲೂಕು ಸಂಪರ್ಕ ಕಡಿತ. ಭಾಲ್ಕಿ ತಾಲೂಕಿನ ಚಂದಾಪುರ್ ಬ್ಯಾರೇಜ್ ಜಲಾವೃತಗೊಂಡು ಸುಮಾರು 500 ಎಕರೆ ಬೆಳೆ ಸಂಪೂರ್ಣ ಜಲಾವೃತಗೊಂಡಿದೆ. ಪ್ರವಾಹಕ್ಕೆ ನಲುಗಿದ ಭೀಮಾ ತೀರದ ಜನ.
ಪ್ರವಾಹದ ಆರ್ಭಟಕ್ಕೆ ಭೀಮಾ ತೀರದ ಜನ ನಲುಗಿ ಹೋಗಿದ್ದಾರೆ. ಆಲಮೇಲ ತಾಲೂಕಿನ ಕುಮಸಗಿ ಗ್ರಾಮದಲ್ಲಿ 50ಕ್ಕೂ ಹೆಚ್ಚು ಮನೆಗಳು ಮುಳುಗಡೆಯಾಗಿವೆ. ತೆಪ್ಪದ ಮೂಲಕ ಜನರಿಗೆ ರೇಷನ್ ವಿತರಣೆ ಮಾಡಲಾಗಿದೆ. ಮಳೆಗೆ ನದಿಯಂತಾದ ರಸ್ತೆಗಳು. ಭಾರಿ ಮಳೆಗೆ ಗೋಕಾಕ್ ನಗರದ ರಸ್ತೆಗಳು ನದಿಯಂತಾಗಿದ್ದು ಸವಾರರು ಪರದಾಡಿದ್ದಾರೆ. ಬೈಲಹೊಂಗಲ ಮುನವಳ್ಳಿ ಪಟ್ಟಣಕ್ಕೆ ಸಂಪರ್ಕ ಕಡಿತ. ಸವದತ್ತಿ ತಾಲೂಕಿನ ಹೊಸೂರು ಗ್ರಾಮದ ಹೊರವಲಯದಲ್ಲಿರುವ ಹಳ್ಳಕ್ಕೆ ನಿರ್ಮಿಸಿದ ಸೇತುವೆ ಜಲಾವೃತಗೊಂಡು ಬೈಲಹೊಂಗಲ ಮುನವಳ್ಳಿಗೆ ರಸ್ತೆ ಸಂಪರ್ಕ ಬಂದಾಗಿದೆ. ನಿರಂತರ ಮಳೆಗೆ ಹದಗೆಟ್ಟ ರಸ್ತೆಗಳು. ವರುಣಾರ್ಭಟಕ್ಕೆ ಬೆಳಗಾವಿಯ ರಸ್ತೆಗಳು ಹದಗೆಟ್ಟಿವೆ. ವಾಹನ ಸವಾರರು ಗುಂಡಿ ಬಿದ್ದ ರಸ್ತೆಯಲ್ಲಿ ಜೀವ ಕೈಯಲ್ಲಿ ಹಿಡಿದು ಸಂಚಾರ ಮಾಡುತ್ತಿದ್ದಾರೆ.
ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟಿರುವಂತದ್ದು. ಸದ್ಯ ನಾನಿರುವಂತಹ ಸ್ಥಳ ಬೆಳಗಾವಿಯ ಬಾಚಿ ರಸ್ತೆಯಲ್ಲಿ ಗಮನಿಸಬಹುದು, ರಸ್ತೆ ಯಾವ ರೀತಿಯಾಗಿದೆ ಅನ್ನೋದನ್ನ. ನಿರಂತರವಾಗಿ ಮಳೆ ಆಗ್ತಿದೆ, ಹಾಗಾಗಿ ಎಲ್ಲೆಂದರಲ್ಲಿ ಗುಂಡಿಗಳು ಬಿದ್ದಿದೆ. ಈ ರೀತಿಯಾಗಿ ಆಟೋಗಳಿರ್ಬೋದು, ವಾಹನ ಸವಾರರಿರ್ಬೋದು, ಬೈಕ್ ಸವಾರರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು.
ಮನೆಗೆ ನೀರು ನುಗ್ಗಿ ಅವಾಂತರ. ರಾಯಚೂರು ಜಿಲ್ಲೆಯಲ್ಲೂ ಮಳೆರಾಯ ಅವಾಂತರ ಸೃಷ್ಟಿಸಿದ್ದಾನೆ. ಲಿಂಗಸೂಗೂರು ತಾಲೂಕಿನ ಹಟ್ಟಿ ಗ್ರಾಮದ ಮನೆಗಳಿಗೆ ನೀರು ನುಗ್ಗಿ ಜನರು ಪರದಾಡಿದ್ರು. ಭೀಮಾ ತೀರದಲ್ಲಿ ಪ್ರವಾಹ ಪರಿಸ್ಥಿತಿ. ಭೀಮಾ ನದಿ ಅಬ್ಬರಕ್ಕೆ ಯಾದಗಿರಿಯಲ್ಲೂ ರೈತರು ಕಂಗಾಲಾಗಿದ್ದಾರೆ. ಜಮೀನುಗಳಿಗೆ ನೀರು ನುಗ್ಗಿ ಬೆಳೆ ಹಾನಿಯಾಗಿದೆ. ವಿಜಯನಗರ, ಕೊಪ್ಪಳದಲ್ಲೂ ಮಳೆ ರಗಳೆ ಸೃಷ್ಟಿಸಿದೆ. ಜನಜೀವನ ಅಸ್ತವ್ಯಸ್ತಗೊಂಡಿದೆ. Bureau report, Republic Kannada.